ಹಾಂ ಸರ್.
ಎಲ್ಲ ಕಡೆ ಬಂದು ಮಾಡ್ಸ್ಕೊಂಡ್ ಹೋಕಾರ್ರಿ.
ಬೇರೆ ರಾಜ್ಯಕ್ಕೂ ನಿಮ್ಮದು ಸಪ್ಲೈ ಇದೆ ಸರ್?
ಹಾಂ, ಕಳಿಸ್ಕೊಡ್ತೀವಿ ರೀ. ಆರ್ಡ್ರ್ ಕೊಡ್ತಾರೆ ರೀ, ಕಳಿಸ್ಕೊಡೋದು.
ಹಾಂ ಸರ್. ಎಷ್ಟು ದಿನ ಸರ್? ಈಗ ಗೊಂಬೆಗಳ ಮೇಲೆ ಡಿಪೆಂಡ್ ಏನು ಸರ್?
ಹಾಂ, ಅದ್ರ ಮ್ಯಾಗ ಜೀವನ ರೀ.
ಹಾಂ ಸರ್.
ಅದ್ರ ಮ್ಯಾಲೆ ಬೆಲೆ ಅದರಿಂದನ.
ಹಾಂ ಹಾಂ ಹಾಂ. ಇದು ಸರ್ಕಾರದಿಂದ ಸರ್ ನಿಮಗೆ ಯಾವುದಾದ್ರು ಸಹಾಯ ಸರ, ಗೊಂಬೆಗಳ ತಯಾರಿಕೆಯಲ್ಲಿ ಅಥವಾ ಮಾರಾಟಕ್ಕೆ?
ಏ, ಏನಿಲ್ಲ ರೀ, ಹಂಗೆ ಸರ್ಕಾರ ಕೊಡ್ತಾರೆ. ಇಲ್ಲ ಇಲ್ಲ ರೀ. ಏನಿಲ್ಲ.
ಏನು ಸಬ್ಸಿಡಿ ಆ ಥರ ಏನು ಸರ್?
ಏ, ಸಬ್ಸಿಡಿ ಏನಿಲ್ಲ ರೀ.
ಹೌದು ಸರ.
ನಾವು ಕೇಳಿಲ್ಲ ರೀ.
ಹಾಂ ಸರ್.
ಮಾಡ್ತಾರೆ ಬಿಡ್ರಿ ಅವ್ರು, ಇಲ್ಲ ಅನ್ನೋದಿಲ್ಲ ಗೌರ್ಮೆಂಟ್.
ಮಾತಾಡಿರಿ ಸರ ಸರ್ಕಾರದ ಜೋಡಿ?
ಏ, ಸರ್ಕಾರ ಜೋಡಿ ಮಾಡ್ತಾರೆ ರೀ, ನಾವು ಹೋಗಿಲ್ಲ.
ಹಾಂ ಸರ್. ಹಾಂ ಸರ್. ಸುಮಾರು ಎಷ್ಟು ವರ್ಷಗಳಿಂದ ಸರ್ ಈ ನೀವು ಕಲೆಯಲ್ಲಿರೋದು?
ಏ, ಇಲ್ಲ, ಹಿರಿಯರ ಕಾಲದಿಂದ ಬಂತು ರೀ, ಹಿರಿಯರ ಕಾಲದಿಂದ.
ಹಾಂ ಸರ್. ನೀವು ಮೊದಲಿಂದನೂ ಮಾಡಕತ್ತೀರ ಸರ್?
ಹಾಂ ಹಾಂ, ಮಾದಿಂದ 15 ವರ್ಷದಿಂದ ಚಾಲು ಮಾಡೀವಿ ನಾವು ಕೆಲಸ.
ಹಾಂ ಹಾಂ ಸರ್. ಇದು 15 ವರ್ಷದಿಂದ ಏನು ಸರ್?
ಈಗ ಹಾಂ ಹಾಂ, 10-12 ವರ್ಷದಿಂದನೂ ಚಾಲು ಹಂಗೆ.
ಹಾಂ ಸರ್. ಈಗ ಸರ್ ನಿಮ್ಮ ವಯಸ್ಸು ಸರ್?
ಈಗ 85 ರೀ.
85 ಸರ್.
ಹ್ಞೂ ರೀ.
ಹಾಂ ಸರ್. ಈಗ ಇವೆಲ್ಲ ಗೊಂಬೆಗಳು ಸರ, ಮಾರಾಟ ಹೆಂಗೆ ಸರ್ ಬೇರೆ ಕಡೆ ಎಲ್ಲ?
ಮಾರಾಟ ಏ ಆರ್ಡ್ರ್ ಕೊಟ್ಟು ಮಾಡಿಸ್ತಾರೆ ರೀ.
ಹಾಂ ಸರ್. ಎಲ್ಲ ಮೊಬೈಲ್ ಕಾಂಟ್ಯಾಕ್ಟು ಪೂರ್ತಿ ಸರ್.
ಹಾಂ ಹಾಂ, ಮೊಬೈಲ್ ಕಾರ್ಡ್ ಬಂದು ಆರ್ಡ್ರ್ ಕೊಡ್ತಾರೆ ರೀ.
ಹಾಂ ಹಾಂ ಸರ್.
ಏನು ರೀ, ಏನು ಎಲ್ಲ ಕಡೆ ಬಂದು ಆರ್ಡ್ರ್ ಕೊಡ್ತಾರೆ. ಕಿನ್ನಾಳದೊಂದು ಕಲಾ, ದೊಡ್ಡ ಕಲಾ ರೀ ಕಿನ್ನಾಳದ್ದು.
ಹಾಂ ಸರ್.
ಹಿರಿಯರು ಮಾಡ್ಯಾರ, ಮಾಡ್ಕೊಂತ ಬಂದೀವಿ.
ಹಾಂ ಹಾಂ.
ಎಲ್ಲ ದೊಡ್ಡದು, ಎಲ್ಲ ಕಡೆ ಇದೈತೆ ರೀ.
ಸರ್, ಈಗ ಇದು ರಾಜ್ಯೋತ್ಸವ ಪ್ರಶಸ್ತಿದು ಮೊದಲ ಬಾರಿ ನಿಮಗೆ ಹೇಗೆ ಗೊತ್ತಾಯ್ತು ಸರ್? ಎಲ್ಲಿಂದ ಇನ್ಫಾರ್ಮೇಷನ್ ಬಂತು ಸರ್ ಮೊದಲು?
ಅಂದ್ರೆ DC ಅವರು ತಿಳಿಸಿದ್ರು ಅವರು.
ಹಾಂ ಸರ್.
ಹಿಂಗಂತೇಳಿ ಮತ್ತೆ ಇದು ಮಾಡಿದ್ವಿ.
DC ಅವರಿಂದ ನಿಮ್ಗೆ ಮೊದಲು ಗೊತ್ತಾಯ್ತು ಸರ್.
ಹಾಂ ಹಾಂ, ಅವರ ಎಲ್ಲ.
ಈಗ ಎಷ್ಟು ಸರ್, ನವೆಂಬರ್ 1ಕ್ಕೆ ನೀವು ಪ್ರಶಸ್ತಿ ಸ್ವೀಕರಿಸಿದ್ದಲ್ಲ ಸರ್?
ಹ್ಞೂ ರೀ.
ಅದಕ್ಕಿಂತ ಮೊದಲು ಎಷ್ಟು, ಒಂದು ವಾರ ಮುಂಚೆ?
ಆವಾಗ ಆವಾಗ ತಿಳಿಸಿದ್ರು ರೀ.
ಹಾಂ ಸರ್.
DC ಅವ್ರು ಮತ್ತೆ ಬಂದು ಹೇಳಿದ್ರು ಹಿಂಗೆ ಹಿಂಗೆ ಅಂತೇಳಿ.
ಇಲ್ಲಿ ಊರಿಗೆ ಬಂದಿದ್ದೀರಾ ಸರ್?
ಹ್ಞೂ ಹ್ಞೂ ರೀ, ಬಂದು ಹೇಳಿದ್ರು ಖುದ್ದು.
ಇಲ್ಲಿ ಸರ್ ಸಾರ್ವಜನಿಕ ಇಲ್ಲಿ ನಿಮ್ಮ ಊರಲ್ಲಿ ಗ್ರಾಮ ಪಂಚಾಯತಿ ಅದೆಲ್ಲ ನಿಮ್ಮ ಸಪೋರ್ಟ್ ಸರ್?
ಏ, ಅವರು ಬಂದು ಇದು ಮಾಡಿ ಹೋದ್ರು ರೀ.
ಹಾಂ ಸರ್. ಎಲ್ಲರೂ ಸಪೋರ್ಟ್ ಮಾಡಿದ್ರು ಸರ್?
ಪಂಚಾಯ್ತಿ ಹಾಂ, ಸಪೋರ್ಟ್ ಮಾಡ್ಯಾರ ಅವರು.
ಹಾಂ ಸರ್.
ಪಂಚಾಯ್ತಿಯವ್ರು ಮಾಡ್ಯಾರ ರೀ ಸಪೋರ್ಟ್.
ಹಾಂ ಹಾಂ ಸರ್. ಎಷ್ಟು ದಿನಗಳ ಕಾಲ ಸರ್? ಈ 1ನೇ ತಾರೀಕು ಅಂದರೆ ನೀವು 31ನೇ ತಾರೀಕು ಹೋಗಿ 1ನೇ ತಾರೀಕು ಇದ್ರಿ ಸರ್ ಅಲ್ಲಿ?
ಹ್ಞೂ ರೀ, ಇದ್ದೀವಿ ರೀ ಅಲ್ಲಿ.
ಹಾಂ ಸರ್. ಎಲ್ಲಿ ಸರ್ ಫಂಕ್ಷನ್ ಆಗಿದ್ದು?
ಬೆಂಗ್ಳೂರಾಗ ರೀ.
ಬೆಂಗಳೂರು ಯಾವ್ದು ವಿಕಾಸಸೌಧ ಮುಂದೆ ಸರ?
ಹ್ಞೂ, ವಿಧಾನಸಭೆ ಭಾರಿ ಮಾಡಿದ್ರು ರೀ ಪಾಪ.
ಹಾಂ ಸರ್.
ಹಾಂ, ರವೀಂದ್ರ ಕಲಾಕ್ಷೇತ್ರ.
ರವೀಂದ್ರ ಕಲಾಕ್ಷೇತ್ರದ. ಎಷ್ಟು ಖುಷಿ ಆಯ್ತು ಸರ್ ನಿಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ ಮೊದಲು ಅಂತ ಹೇಳಿದಾಗ?
ಏ, ಭಾಳ ಭಾಳ ಚಲೋ ಆತು ರೀ, ಭಾಳ ಚಲೋ ಆತು ರೀ.
ಹಾಂ ಸರ್, ಖುಷಿ ಆಯ್ತು ಸರ್.
ಹಾಂ ರೀ.
ಅದೇ ಕೊಪ್ಪಳದಿಂದ ಇಬ್ಬರಿಗೆ ಸಿಕ್ಕಿದೆ ಸರ್ ಈ ಸಲ.
ಅದು ಇಬ್ರು ರೀ, ಒಬ್ಬರು ಬೈಲಾಟದಾರ.
ಹಾಂ ಸರ್.
ಅವರು ನಾವು ಕೂಡ ಹೋದ್ವಿ.
ಹಾಂ ಸರ್, ಇಬ್ಬರು ಜೊತೆಗೆ ಹೋಗಿದ್ರಾ ಸರ್ ಬೆಂಗಳೂರಿಗೆ?
ಹಾಂ, ಜೊತೆಗೆ ಹೋದ್ವಿ ರೀ.
ಹಾಂ ಹಾಂ ಸರ್.
ಗಾಡಿ ಮಾಡಿ ಅವ್ರು DC ಅವರ ಕಳ್ಸಿ ಕೊಟ್ಟಾರೆ.
ಹಾಂ, ಜಿಲ್ಲಾಡಳಿತ ವತಿಯಿಂದ ಸರ್?
ಹಾಂ, ಹ್ಞೂ ರೀ.
ಹಾಂ ಸರ್.
ಪಾಪ ಡೀಸೆಲ್ ಹಾಕ್ಸಿ ಅವರ ಇದು ಗಾಡಿ ಮಾಡಿ ಕಳಿಸಿದ್ರು.
ಹೌದು ಸರ್. ದೊಡ್ಡ ಪ್ರಶಸ್ತಿ ಸರ್, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ.
ಹಾಂ ಹಾಂ ಹಾಂ, ಹ್ಞೂ ರೀ, ಖುಷಿ, ಎಲ್ಲರಿಗೂ ಖುಷಿ ಆಯ್ತು ಬಿಡಿರಿ ಅಲ್ಲಿ.
ನಿಮ್ಗೆ ತುಂಬ ಖುಷಿಯಾಗಿರ್ಬೇಕು ಸರ್. ಹಾಂ ಸರ್. ತುಂಬ ಜನ ಇದ್ದರು ಸರ್ ಫಂಕ್ಷನ್ನಿಗೆ?
ಏ, ಭಾರಿ ಭಾರಿ ಕರೆದ್ರಿ.
ಹಾಂ ಸರ್.
ಹಾಂ, ಮಿನಿಸ್ಟ್ರಿ ಭಾಳ ಇಂಪ್ರೂವ್ ಮಾಡಿದ್ರು ರೀ ಅವರು.
ಹಾಂ ಸರ್. ಸರ್, ಇದು ಪ್ರಶಸ್ತಿದು ಏನಾರ ಮೊತ್ತ ಏನಾರ ಇತ್ತೇನು ಸರ ಈ ಪ್ರಶಸ್ತಿಗೆ?
ಏ ಹಾಂ.
ಏನೇನು ಕೊಟ್ಟರು ಸರ್ ಪ್ರಶಸ್ತಿಯಲ್ಲಿ?
ಏನೇ ಆಗಿಲ್ಲ ರೀ, ಇನ್ನೂ ಇದು ಕೊಟ್ಟಾರ ರೀ, ಬಂಗಾರದ ಪದಕ.
ಪದಕ ಕೊಟ್ರಾ ಸರ?
ಪದಕ ಕೊಟ್ರಿ ಬಂಗಾರದ್ದು.
ಹಾಂ. ಒಂದು ಪ್ರಶಸ್ತಿ ಪತ್ರ ಕೊಟ್ಟಾರ?
ಹಾಂ, ಕೊಟ್ಟಾರ ಪಾಪ.
ಹಾಂ ಹಾಂ. ಇಲ್ಲಿ ಸರ್, ಈಗ ಅಲ್ಲಿಂದ ನೀವು ಪ್ರಶಸ್ತಿ ತೊಗೊಂಡು ಬಂದಮೇಲೆ ಇಲ್ಲಿ ಸರ್ಕಾರದ ಕಡೆಯಿಂದ, ಜಿಲ್ಲಾಡಳಿತ ಕಡೆಯಿಂದ ಯಾವುದಾದ್ರು ಫಂಕ್ಷನ್ಗಳು?
ಮಾಡ್ತೀವಿ ಅಂತ ಹೇಳ್ಯಾರ ರೀ.
ಹೌದು ಸರ.
ಹಾಂ.
DC ಅವ್ರು ಹೇಳ್ಯಾರ?
ಹಾಂ, ಅಧಿಕಾರಿಗಳು ಹೇಳ್ಯಾರ.
ಹಾಂ ಹಾಂ ಹಾಂ.
ಬರ್ತೀವಿ ಅಂದ್ರೆ ಅವರು.
ಹಾಂ ಸರ್. ಸರ್, ಈ ಕಲೆ ಈಗ ಇನ್ನೂ ಈಗ ಎಲ್ಲ ಕಡೆ ಪ್ರಸಿದ್ಧಿ ಆಗಿದೆ ಸರ್.
ಹೌದು ಹೌದು, ಇಡೀ ಹೌದು ಹೌದು, ದೆಹಲಿ ಸಹಿತ ಕಳಿಸ್ಕೊಟ್ರಿ ಮಾಲ್ ಮಾಡಿ.
ಸರ್ಕಾರನೂ ಇದಕ್ಕೆ. ಹಾಂ ಸರ್.
ಹೊರಗಡೆ ದೇಶಕ್ಕೆ.
ಹೊರಗಡೆ ದೇಶದಿಂದ ಆರ್ಡರ್ ಬರ್ತಾವಲ್ಲ ಸರ್?
ಹ್ಞೂ ರೀ, ಬರ್ತಾವು. ಮಾಡೋ ಈಗ ದೂರ ಕಳ್ಸೋದಿಲ್ಲ.
ಹಾಂ ಹಾಂ.
ದೂರ ದೂರ ಕಳಿಸ್ಕೊಟ್ಟಿವ್ರಿ ಮಾಲ್ ಕಲಾ ಕಿನ್ನಾಳದ್ದು.
ಹಾಂ ಸರ್. ಈ ಕರ್ನಾಟಕದಲ್ಲಿ.
ಹ್ಞೂ ರೀ, ತೇರಿಗೆ ಕಟ್ಟೋ ಗೊಂಬೆಗಳು.
ಹಾಂ ಸರ್.
ದಶಮಿಂಡು ಪಾಲ್ಕಿ ದೇವರು ಎಲ್ಲ ನಮ್ಮನೆ ಈ ನಮ್ಮಲ್ಲಿ.
ಯಾಕೆಂದ್ರೆ ಪಲ್ಲಕ್ಕಿ ಇಲ್ಲೇ ಫೇಮಸ್.
ಹಾಂ, ಇಲ್ಲೇ ಸ್ವಂತ ತಯಾರು ಮಾಡ್ತಾರಲ್ಲ.
ಮಾಡೋದೆಲ್ಲ.
ಹ್ಞೂ ರೀ.
ಪೂರ್ತಿ.
ಪಾಲ್ಕಿ ದೇವರು ಮೂರ್ತಿ.
ಹಾಂ ಸರ್.
ಮೂರ್ತಿ ಕೂಡ ಮಾಡ್ತೀವಿ, ದ್ಯಾಮಮ್ಮ, ದುರ್ಗಮ್ಮಂದು.
ಹಾಂ ಹಾಂ ಹಾಂ.
ದೇವಿ.
ಹಾಂ ಸರ್.
ಆದಿಶಕ್ತಿ.
ಸರ್, ಇದಕ್ಕೆ ನೀವು ಬಳಸೋ ಕಟ್ಟಿಗೆ ಯಾವ್ದು ಸರ್?
ಪಳಿಕಿನ ಕಟ್ಟಿಗೆ ಸಿಗ್ತೈತೆ. ಸಾಗವಾನಿ ಮಾಡ್ತೀವಿ, ಪಳಿಕಿನ ಕಟ್ಟಿಗೆ ಅಂತ ಸಿಗ್ತೈತೆ. ಅಗದಿ ಹಳಬಾರ್ರಿ ಆ ಕಟ್ಟಿಗೆ.
ಹೌದು ಸರ್. ಎಲ್ಲಿ, ಇಲ್ಲೇ ಸುತ್ತಮುತ್ತ ಸಿಗುತ್ತೆ ಸರ್?
ಏ, ಇಲ್ಲೇ ನಮ್ಮ ಜಬ್ಬಲ್ಗುಡ್ಡ, ಎಮ್ಮಿಗುಡ್ಡದ ಕಡೆ ಸಿಗ್ತೈತೆ ರೀ, ಗುಡ್ಡದಾಗ.
ಇಲ್ಲೇ ಸಿಗ್ತದೆ ಸರ್?
ಹಾಂ, ಸಿಗ್ತೈತೆ.
ಈಗ ಎಲ್ಲ ತಯಾರಿಕೆಯಲ್ಲೂ ಇಲ್ಲಿದೆ ಬಳಸ್ತೀರಿ ಸರ್?
ಹಾಂ, ಇಲ್ಲೇ ಇಲ್ಲೇ.
ಬೇರೆ ಕಡೆಯಿಂದನೂ ತರಿಸ್ತೀರಿ?
ಇಲ್ಲೇ ಇಲ್ಲೇ. ಪಾಲ್ಕಿಲಿ ಬೇಕಾದ್ರೆ ಸಾಗವಾನಿ ಕಟ್ಟಿಗೆ.
ಹಾಂ ಹಾಂ.
ಗೊಂಬೆ ಮಾಡೋಕಾದ್ರೆ ಹಳವಾರು ಕಟ್ಟಿಗೆ ಅದು.
ಹಾಂ ಸರ್.
ಎಮ್ಮಿ ಗುಡ್ಡ, ಜಬ್ಬಲ್ ಗುಡ್ಡ ಸಿಗ್ತೈತೆ ರೀ. ಗೌರ್ಮೆಂಟು ಸಹಾಯ ಮಾಡ್ತಾರೆ ಅವರು.
ಹೌದು. ಹೆಂಗೆ ಸರ್ ಅವ್ರ ಸಹಾಯ?
ಸಹಾಯ ಪರ್ಮನೆಂಟ್ ಕೊಡ್ತಾರೆ ರೀ, ತಗೊಂಬಂದು ಮಾಡ್ರಿ ಅಂತೇಳಿ.
ಹೌದೇನು ಸರ್?
ಹ್ಞೂ, ಪಾಪ ಕೊಡ್ತಾರೆ.
ಮೊನ್ನೆ ಏನಾದರೂ ಆಶ್ವಾಸನೆ ಕೊಟ್ಟಾರ ಸರ್?
ಹ್ಞೂ.
ಪ್ರಶಸ್ತಿ ನಿಮ್ಗೆ ಕೊಟ್ಟ ಮೇಲೆ ಈ ಕಲೆಗೆ ಏನಾದರೂ ಹೇಳ್ಯಾರ ಸರ್?
ಕೊಟ್ಟು ಮಾಡ್ತೀವಿ ಅಂತ ಹೇಳ್ಯಾರ ರೀ. ಹ್ಞೂ ರೀ.
ಸರ್, ಈ ಕಲೆ ಇನ್ನೂ ತುಂಬ ದೊಡ್ಡದಾಗಿ ಬೆಳಿಬೇಕು ಸರ್.
ಏ, ಹಾಂ, ಹ್ಞೂ ರೀ. 60 ಮನೆಯವರು ಮಾಡ್ತೀವಿ ರೀ ಕೆಲಸ.
ಹಾಂ.
ಹೊರಗಡೆ ಎಲ್ಲ ಹ್ಞೂ ರೀ.
60 ಮನೆಯಲ್ಲೂ.
ಹಾಂ, 60 ಮನೆ ಉದ್ಯೋಗ ಹಂಗೆ ಇರ್ತದೆ. ಸಣ್ಣಗ ಆರ್ಡರ್ ಕೊಡ್ತಾರೆ, ಮಾಡ್ತಾರೆ, ಹಂಗೆ ನಡೀತೈತೆ ರೀ.
ನೀವು ಈಗಲೂ ಮಾಡ್ತೀರಾ ಸರ್?
ಈಗಲೂ ಕಣ್ ಕಾಣೋದು ಬಿಟ್ಟಿನಿ ರೀ. ಅಲ್ಲಿ ಮೊದ್ಲು ಮಾಡ್ಕೊಂತಿದ್ದೆ, ಈಗ 4-5 ವರ್ಷ ಆತು ಬಿಟ್ಟು ಈಗ.
ಹೌದೇನು ಸರ್?
ಹ್ಞೂ, ಮಕ್ಕಳು ಮಾಡ್ತಾರೆ ರೀ.
ಹಾಂ ಸರ್.
ಇವೆಲ್ಲ ಗೊಂಬೆ ನೋಡ್ರಿ, ಈ ಹುಡುಗ್ರು ಮಾಡ್ತೀವಿ, ಹೆಣ್ಮಕ್ಳು.
ಹಾಂ ಹಾಂ ಹಾಂ.
ಮೊಮ್ಮಕ್ಳು.
ಇವೆಲ್ಲ ಸರ್.
ಮೊಮ್ಮಕ್ಕಳು ಮಾಡ್ತಾರೆ.
ಮೊಮ್ಮಕ್ಳು ಮಾಡಕತ್ತಾರೆ.
ಹುಡ್ರು ಸಣ್ಣ ಸಾಲ ಇದ್ದಂಗೆ ರೀ ಇದು, ಸಣ್ಣಗ ಮನ್ಯಾಗ ಕಲ್ತು ಕಲಿಕಿದು ಮನ್ಯಾಗ ಸಾಧನ.
ಪ್ರತಿಯೊಬ್ಬರಿಗೂ ಕಲಿಕೆ ಸರ್ ಇದು. ಸಾಧನ ಎಲ್ಲರೂ.
ಹಾಂ, ಹಂಗ ಸಾಲ ಇದ್ದಂಗೆ ಅದು ಕಲಿಯೋದು, ಒಬ್ರು ಒಬ್ರು ನೋಡಿ ಹ್ಞೂ.
ಅದೇ ಅದೇ ಸರ್. ಇದು ಕಲಿಯೋದು ಅನ್ನೋಕ್ಕಿಂತ ಇದು ರಕ್ತದಲ್ಲೇ ಬಂದಿದೆ ಸರ್.
ಹಾಂ, ರಕ್ತದಲ್ಲಿ ಬಂದು, ಹ್ಞೂ ರೀ.
ತಲೆ ತಲಾಂತರದಿಂದ.
ಹೌದು ಹೌದು ಹೌದು, ಪುರಾತನ ಕಾಲದಿಂದ ಬಂದದ್ದು ಇದು.
ಹಾಂ, ಅದೇ ಸರ್. ಇದು ಭಾರತದಾದ್ಯಂತ ಈಗ ಫೇಮಸ್ ಆಗೈತೆ ಸರ್, ಎಲ್ಲ ಕಡೆ ನಿಮಗೆ.
ಹೌದು, ಕಿನ್ನಾಳದು.
ಕಿನ್ನಾಳ ಸರ್. ಎಲ್ಲ ಕಡೆ ಈಗ ಸವಲತ್ತುಗಳು ಕೊಡೋಕೆಲ್ಲ ಪ್ಲಾನ್ ಮಾಡ್ತಿದಾರಲ್ಲ ಸರ್ ಸರ್ಕಾರ?
ಹಾಂ, ಮಾಡ್ತಾರೆ, ಮಾಡ್ತೀವಿ ಅಂತ ಹೇಳ್ಯಾರ.
ಹಾಂ ಹಾಂ.
ಅನುಕೂಲ ಮಾಡ್ಯಾರ ರೀ ಪಾಪ. ಜಾಗನೂ ಕೊಟ್ಟಾರ ರೀ ಅವರು. 60 ಮನೆ ಜಾಗ ಕೊಟ್ಟಾರ ಇಲ್ಲಿ.
ಇಲ್ಲಿ ಸರ್?
ಹಾಂ.
ಹಾಂ ರೀ.
ಕಾವೇರಿಯವರು ಏನು ಕಟ್ಸಿ ಎಲ್ಲ ಕಟ್ಸ್ಕೊಂತಾರೆ ಕೆಲವು ಇಲ್ಲ.
ಕಮಾನ್ ಐತೆ.
ಹಾಂ ಸರ್.
ಕಮಾನ್ ಇದಾವಲ್ರಿ ಇವ್ರು.
60 ಮನೆ ಕೊಟ್ಟಾರ ಕಾವೇರಿ ಆಫೀಸರ್.
ಹಾಂ ಹಾಂ ಹಾಂ.
ಅವರು ಸಹ ಇದು ಮಾಡ್ಯಾರ ರೀ ಪಾಪ.
ಹಾಂ.
ಕಾವೇರಿ ಮಾಲ್ ಕೊಡ್ತಿದ್ವಿ ಬೆಂಗಳೂರು ಕಾವೇರಿ ಆಫೀಸಿಗೆ.
ನೀವು ಯಾವ್ದಾದ್ರು ದೊಡ್ಡ ದೊಡ್ಡ ಸಮಾರಂಭಕ್ಕೆ ಇದು ಪ್ರದರ್ಶನಕ್ಕೆ ಕಳಿಸ್ತೀರಿ ಸರ್?
ಹಾಂ, ಕಳಿಸ್ತಾರೆ.
ಇವು ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನೋತ್ಸವ ನಡೀತಾವಲ್ರಿ?
ಹಾಂ, ಕಳಿಸ್ತಾರೆ.
ಅಲ್ಲಿಗೆಲ್ಲ ಹೋಗಿ
ಕೊಪ್ಪಳದಿಂದ ಕಳ್ಸಿ ಕೊಡ್ತಾರೆ, ಹ್ಞೂ ರೀ.
ಜಿಲ್ಲಾಡಳಿತ ಕಡೆಯಿಂದ ಅಲ್ಲಿಗೆ ಕಳಿಸ್ಕೊಡ್ತಾರಲ್ಲ ಸರ್?
ಅಸಿಸ್ಟೆಂಟ್ ಡೈರೆಕ್ಟ್ರಿಂದ ಕಳಿಸ್ಕೊಡ್ತಾರೆ.
ಅದೇ ಸರ್, ಈ ಒಂದು 3 ಇಯರ್ಸ್ ಬ್ಯಾಕ್ ಏನೋ ಭಾಗವಹಿಸಿದಂಗೆ ಇತ್ತು ಸರ್, ಕಿನ್ನಾಳ ಕಲೆ ಅಂತ.
ಹ್ಞೂ.
ಗೊಂಬೆಗಳೆಲ್ಲ ಅಲ್ಲಿ ಗಣರಾಜ್ಯೋತ್ಸವ ಪರೇಡ್ನ್ಯಾಗ ಸರ್.
ಹೌದು. ಹಾಂ, ಕಳಿಸ್ಕೊಡ್ತಾರೆ.
ಹಾಂ ಹಾಂ.
ಅಸಿಸ್ಟೆಂಟ್ ಡೈರೆಕ್ಟ್ರು ಕೊಪ್ಪಳ ಕಳಿಸ್ಕೊಡ್ತಾರೆ.
ಹೌದು ಸರ್.
ಇಂಥಲ್ಲಿ ಹೋಗ್ರಿ ಅಂತೇಳಿ.
ಹಾಂ ಸರ್.
ಹೆಣ್ಮಕ್ಳು ಹೋಗಾರೆ, ನಾವು ಹೋಗಾರೆ, ಎಲ್ಲರೂ ಕೂಡಿ.
ಎಲ್ಲ ಪ್ರದರ್ಶನ ಮುಗಿಸ್ಕೊಂಡು.
ಹಾಂ, ಬರ್ತಾರೆ. ಏ ಕೊಡ್ತಾರೆ, ಎಲ್ಲ ವ್ಯವಸ್ಥೆ ಮಾಡ್ತಾರೆ ಹೋದಲ್ಲಿ.
ಹಾಂ ರೀ.
ಅವ್ರ ಊಟದ ವ್ಯವಸ್ಥೆ ಎಲ್ಲ ಅವರ ಎಲ್ಲ ಕೊಡ್ತಾರೆ ಪಾಪ. ದೂರ ದೂರ ಕಳಿಸ್ತಾರೆ ಅವರು.
ಎಲ್ಲೆಲ್ಲಿ ಸರ?
ಬೆಂಗ್ಳೂರು ಕಡೆ ಕಳಿಸ್ತಾರೆ, ಮಡ್ರಾಸ್ ಕಡೆ ಹೋಗಂತಾರೆ, ನಾವು ಹೋಗೋದಾಗೋದಲ್ಲ. ಹೆಚ್ಚಾಗಿ ಬೆಂಗಳೂರು.
ಬೆಂಗಳೂರಲ್ಲೇ ಜಾಸ್ತಿ ಸರ್?
ಹಾಂ, ಬೆಂಗಳೂರಲ್ಲೇ ಜಾಸ್ತಿ ರೀ. ಏನು ಗುಲ್ಬರ್ಗ, ಗುಲ್ಬರ್ಗ ಸೈಡ್.
ಹಾಂ ಸರ್.
ಗುಲ್ಬರ್ಗಕ್ಕೂ ಕಳಿಸ್ತಾರೆ ಬಸವಣ್ಣವ್ರ ಜಾತ್ರೆಗೆ.
ಈಗ ಇವೆಷ್ಟೆಲ್ಲ ಗೊಂಬೆಗಳೆಲ್ಲ ತಯಾರು ಮಾಡ್ತಿದ್ರಲ್ಲ ಸರ್, ಈಗ ಮೊದಲು ಆರ್ಡರ್ ತೊಗೊಂಡು ತಯಾರು ಮಾಡ್ತೀರಿ ಸರ್.
ಹ್ಞೂ.
ಸಣ್ಣ ಪುಟ್ಟ ಗೊಂಬೆಗಳೆಲ್ಲ ಮೊದಲೇ ರೆಡಿ ಇರ್ತಾವೆ ಸರ?
ಹಾಂ ಹಾಂ, ರೆಡಿ ಇರ್ತಾವೆ ರೀ.
ಏನು ಪ್ರತಿಯೊಂದಕ್ಕೂ?
ಸಣ್ಣ ಸಣ್ಣ ಗೊಂಬೆ ಮಾಡಿರ್ತಾರೆ ರೀ, ದೊಡ್ಡವು ಆರ್ಡ್ರ್ ಕೊಡ್ತಾರೆ ರೀ.
ಹಾಂ ಹಾಂ ಹಾಂ.
ತೇರು ಕಟ್ಟೋ ಗೊಂಬೆಗಳು, ದಶಮಿ ದಿಂಡು, ಪಾಲ್ಕಿ, ದೇವಸ್ಥಾನದ ಸಾಮಾನು.
ಹಾಂ ಸರ್. ಎಲ್ಲ ಸರ್.
ಹ್ಞೂ.
ಒಟ್ಟು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲ ಗೊಂಬೆಗಳು ನಿಮ್ಮ ಹತ್ರ ಸಿಗ್ತಾವೆ ಸರ್, ಮೂರ್ತಿಯಿಂದ ಹಿಡಿದು ಪಾಲಕಿ ತನಕ.
ಹೌದು ಹೌದು ಹೌದು. ಅದು ಹಂಪಿ ಹಂಪಿ ದೇವಸ್ಥಾನ ಎಲ್ಲ ಆರ್ಡ್ರ್ ಕೊಡ್ತಾರೆ.
ಹಾಂ ಸರ್. ಹಾಂ ಹಾಂ ಹಾಂ.
ದೇವಸ್ಥಾನ್ದವ್ರು ಕಮಿಟಿಯವ್ರು ಕಮಿಟಿ ಮಾಡಿ ಕೊಡ್ತಾರೆ ಅವರು, ಮಾಡಿರಂಥ ಸಾಮಾನು ಅಂತೇಳಿ.
ಹಾಂ ಸರ್. ಈಗ ಹಂಪಿಯು ಎಲ್ಲ ರಥ ಅಂಥವೆಲ್ಲ ಆರ್ಡ್ರ್ ಬರ್ತಾವೆ?
ಹಾಂ, ಮಾಡಿ ಮಾಡಿ ಕೊಟ್ಟಿವಿ.
ಹಾಂ, ಎಷ್ಟು ದಿನ ಹಿಡಿಯುತ್ತೆ ಸರ್ ಒಂದು ರಥ ಅಂಥವೆಲ್ಲ ಮಾಡೋಕೆ?
ಯಾವಾಗ ಸಾಧ್ಯ ತಿಂಗ್ಳುಗಟ್ಲೆ ಆಕತ್ತೆ ಬಿಡಿರಿ.
ತಿಂಗ್ಳುಗಟ್ಟಲೆ ಸರ?
ಹ್ಞೂ ರೀ.
ತೇರು ಗೀರು ವರ್ಷಕ್ಕೆ ವರ್ಷಕ್ಕೆ
ಕಟ್ಗೆ ಕಟ್ಗೆ ತಿಕ್ಕಿ ಮಾಡ್ಬೇಕ್ರಿ ಎಲ್ಲ.
ಹಾಂ ಹಾಂ.
ತೇರಿಗೆ ಪಾರು ವರ್ಷ 2-3 ವರ್ಷ ಹೋಗ್ತದೆ.
ತೇರಿಂಗ್.
ತಿಂಗ್ಳಾನುಗಟ್ಲೆ ಆಗ್ತಾವೆ ಸರ್?
ಹಾಂ, ಹ್ಞೂ ರೀ, ತಿಂಗ್ಳುಗಟ್ಲೆ.
ಹಾಂ ಹಾಂ ಹಾಂ.
ಇವರು ಮಾಡ್ಯಾರ ಮೊಮ್ಮಗ ತಾಂದರ್ರಿ ಮುಂದೆ.
ಹಾಂ ಸರ್. ಇನ್ನೂ ಅತಿ ಹೆಚ್ಚು ಪ್ರಶಸ್ತಿಗಳು ಬರ್ಬೇಕು ಸರ್ ನಮ್ಮ ಕಿನ್ನಾಳ ಕಲೆಗೆ.
ಹ್ಞೂ ರೀ.
ಅತಿ ಹೆಚ್ಚು ಬಂದಷ್ಟು ಇಡೀ ಪ್ರಪಂಚದಾದ್ಯಂತ ಇಲ್ಲಿಯ ಕಲೆಗಳು ಗೊತ್ತಾಗ್ತಾವೆ ಸರ್.
ಹ್ಞೂ, ಹೌದು ಹೌದು.
ಹಾಂ ಸರ್. ಮುಂದೆ ಏನಾದರೂ DC ಅವ್ರು ಮಾತಾಡಿದಾರೆ ಸರ ಈ ಕಲೆಗೆ ಇನ್ನೂ?
DC ಅವ್ರು ಮಾಡ್ತೀವಿ ಅಂತ ಹೇಳ್ಯಾರ ರೀ.
ಹೇಳ್ಯಾರ ಸರ?
ಅವರೇ ಕೊಟ್ಟು ಕಳ್ಸಿದ್ರು ರೀ.
ಹಾಂ ಹಾಂ ಹಾಂ.
ಏನು ರೀ?
ಸರಿ ಸರ್. ನಿಮಗೆಲ್ಲ ಹೋಗೋ ಬರೋ ಖರ್ಚು, ಊಟದ್ದು?
ಏ ಅವರ ಇದು ಮಾಡಿರಿ, ಭಾರಿ ಆಸರಾಗ್ಯಾರ ಅವ್ರು.
ಹಾಂ ಸರ್.
DC ಅವ್ರು ಖುದ್ದು ಬಂದು ಮನೆಗೆ ಬಂದು ಹೇಳ್ಯಾರ ನೋಡಿರಿ.
ಏ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿತ್ತು ಸರ?
ಹ್ಞೂ ರೀ.
ತುಂಬ ಖುಷಿಯಾಗಿರ್ಬೇಕು ಸರ್ ನಿಮಗೆ.
ಹಾಂ, ಹ್ಞೂ ರೀ. DC ಅವ್ರೇ ರೀ ದೊಡ್ಡ ಆಸರ.
ಹಾಂ ಹಾಂ ಹಾಂ.
MLC ಬಂದೋಯ್ತು ರೀ
ಹಾಂ
ಹೌದನ್ ಸರ?
ಮೇಡಮ್ಮು, MLC madam, tahsildar, ನಾನ್ ತಹಸೀಲ್ದಾರ,
ಹಾಂ.
ಹಾಂ, ಬಂದವ್ರು ಎಲ್ಲರೂ ಬಂದ್ರು ಪಾಪ.
PDO ಎಲ್ಲರೂ ಬಂದೋಗ್ಯಾರ.
ಬಂದವರು DC ಅವ್ರು.
ಅಜ್ಜಾರ, ಈಗ ಮತ್ತೆ ನಿಮ್ಮ ಮನ್ಯಾಗ ನೆಕ್ಸ್ಟ್ ಈಗ ಯಾರು ಮಾಡಾರ್ರಿ?
ಏಯ್, ನಮ್ಮ ಮಕ್ಕಳು ಮಾಡ್ತಾರೆ ರೀ.
ಮಕ್ಳು ಮಾಡ್ತಾರನ್ರಿ?
ಹ್ಞೂ ರೀ, ಮಕ್ಕಳು.
ಅವ್ರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಅಜ್ಜಾರ?
ಅವರು ಹಂಗೆ ಸಾಧನ ಅದು, ಸಣ್ಣ ಹುಡುಗ್ರಿಂದ ಚಾಲು ಹಂಗೆ.
ಹಂಗ ಮಾಡಾಕ್ ಕುಂತಾರ.
ಹಾಂ, ಮಾಡೋದ ಮಾಡೋದು ಹಂಗೆ.
ಹಾಂ ಹಾಂ.
ಈ ಸಾಧನ ಮನ್ಯಾಗ ಕಲಿಯೋದು, ಕಲ್ಸೋದಲ್ಲ, ಕೈಲಿನಾಗ ಮಾಡೋದ.
ಹಾಂ ಹಾಂ. ನಿಮ್ಮ ಗುರುಗಳು ಯಾರ್ರಿ ಅಜ್ಜಾರ?
ಏ ಹಂಗೆ ಹಿರಿಯರು ಹಿರಿಯರು ಮಾಡ್ಕೊಂತಾನ ತಂದೆ ಅವರೆಲ್ಲ ಹಿರಿಯರು.
ನಿಮ್ಮ ತಂದೆಯಾರ ನಿಮ್ಮ ಗುರುಗಳು?
ಹಾಂ ಹಾಂ, ಹೌದು ಹೌದು, ತಂದೆಯರ ಗುರುಗಳು.
ನಿಮ್ಮ ವಂಶ ಪಾರಂಪರಿಕವಾಗಿ ಇದನ್ನೇ ಮಾಡ್ತಾ ಇದ್ದೀರ ಅಜ್ಜಾರ?
ಹೌದು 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 ಹೌದು. ಅದರಿಂದ
ಯಾವ್ಯಾವ ಥರ ಗೊಂಬೆ ಮಾಡ್ತೀರ ಅಜ್ಜಾರ ನೀವು?
ತೇರಗಟ್ಟ ಗೊಂಬೆ ರೀ, ದ್ಯಾಮಮ್ಮ, ದುರ್ಗಮ್ಮ ದೇವಿ, ಗರಂ ಐತಿ ಮೂರ್ತಿ ನಾವು ಮಾಡ್ತೀವಿ ರೀ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಪಾಲ್ಕಿ ದಶಮಿ ದಿಂಡು ಎಲ್ಲ ನಮೂನೆ ಕೆಲಸ ರೀ. ಅವ್ರು ಆರ್ಡ್ರ್ ಏನು ಕೊಡ್ತಾರೆ ಅದು ಮಾಡೋದು.
ನೀವು ಮಾರಾಟ ಎಲ್ಲ ಎಲ್ಲಿ ಮಾಡ್ತೀರ ಅಜ್ಜರ?
ಏ ಇಲ್ಲ, ಆರ್ಡ್ರ್ ಬಂದು ಕೊಡ್ತಾರೆ, ಆರ್ಡ್ರ್ ಮಾಡ್ರಿ ಅಂತೇಳಿ.
ಓ, ಅವರ ಬಂದು ನಿಮ್ಮ ಹತ್ರ ಆರ್ಡರ್
ಹೌದು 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 ಹೌದು, ಅವರ ಬಂದು ಕೊಡ್ತಾರೆ ಆರ್ಡ್ರ್.
ಹ್ಮ್ ಹ್ಮ್
ಕಿನ್ನಾಳು ಕಲಾ ಇದು ದೊಡ್ಡ ಇದು ರೀ, ಇದು ಒಂದೇ ಇರೋದು.
ಹೌದೌದು. ಈಗ ಸಣ್ಣ ಪುಟ್ಟ ಗೊಂಬೆನೆಲ್ಲ ನೀವು ಮಾಡಿರ್ತೀರಲ್ಲ ಅದು ಅವನ್ನೆಲ್ಲಿ ಸೇಲ್ ಮಾಡ್ತೀರಿ?
ಏ ಇಲ್ಲಿ ಅದು ತಗೊಂಡ್ ಹೋಗ್ರಿ ಬಂದು.
ಸೀದಾ ಮನೆಗೆ ಬಂದು ಒಯ್ತಾರೆ?
ಹಾಂ, ಒಯ್ತಾರೆ ಒಯ್ತಾರೆ.
ಬೆಂಗಳೂರಲ್ಲಿ ಬಂದು ತಮ್ಮ ಬೇಕು ಬೇಕಾದ
ಬೆಂಗಳೂರು ಹೋಯ್ತಾರೆ, ಕಾವೇರಿ ಆಫೀಸ್ನಾಗ.
ಕಾವೇರಿ ಆಫೀಸ್ನವರು.
ಆಫೀಸರ್ ಒಂದು ಇಟ್ಟಿದ್ರು ಇಲ್ಲಿ.
ಹಾಂ ರೀ.
ಮಾಲ್ ಖರೀದಿ ಮಾಡೋದು, ಕಾವೇರಿ ಕಳ್ಸೋದು. ಪ್ಯಾಕ್ ಮಾಡಿ ಕಳ್ಸೋದು ಅವ್ರಿಗೆ. ಕಾವೇರಿ ಬೆಂಗಳೂರು ಕಾವೇರಿ ಆಫೀಸ್ನಾಗ.
ನಿಮಗೆ ಪ್ರಶಸ್ತಿ ಬಂದ ಮೇಲೆ ಏನಾದ್ರು ದುಡ್ಡಿನ ರೂಪದಲ್ಲಿ ಏನಾದ್ರು ಇದು ಬಂದೈತೇನ್ರಿ ಅಜ್ಜರ?
ಏ ಏನಿಲ್ಲ ರೀ.
ದುಡ್ಡಿನ ರೂಪದಲ್ಲಿ ಯಾವುದು ಬಂದಿಲ್ಲ, ಗೌರವಾರ್ಥವಾಗಿ ಪ್ರಶಸ್ತಿ ಬಂದೈತೆ ಅಷ್ಟೇ.
ಬಂದಿಲ್ಲ. ಹೌದು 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 ಹೌದು.
ಕೊಡ್ತೀವಿ ಅಂತ ಹೇಳ್ಯಾರ.
ಕೊಡ್ತೀವಿ ಅಂತ ಹೇಳ್ಯಾರ.
ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮೊನ್ನೆ ಬಂಗಾರ ಪದಕ ಹಾಕಿದ್ರಿ ಅವರು.
ಬಂಗಾರದ ಪದಕ ಬಂದೈತಿ.
ಹೌದು ಹೌದು. ಇಲ್ಲಿ DC ಅವರೇ ಕಳಿಸ್ಕೊಟ್ರಿ.
ಹಾಂ ರೀ.
ಡೀಸೆಲ್ ಹಾಕ್ಸಿ ಹೋಗಿ ಬರ್ರಿ ಅಂತೇಳಿ.
ಹಾಂ ಹಾಂ. ಈಗ ಇದಕ್ಕೆಲ್ಲ ಬಣ್ಣ ಎಲ್ಲ ಎಲ್ಲಿಂದ ತರ್ತೀರ ಅಜ್ಜರ?
ಸ್ವಂತ ಕೆಲವು ಸ್ವಂತ ತಯಾರು ಮಾಡ್ತೀವಿ ಮನ್ಯಾಗ.
ಹೆಂಗ್ ತಯಾರು ಮಾಡ್ತೀರ ಅಜ್ಜರ ಅದು?
ಆ ತವರ ಕುಟ್ಟಿ ಗಂತು ಕುಟ್ಬೇಕು ರೀ, ಬಣ್ಣ ಮಾಡ್ತೀವಿ, ಅದರಿಂದ ಬಿಳಿ ಕಲರ್ ಆಕತಿ.
ಹಾಂ ರೀ.
ಆ ಕೈಲೆ ಬಂಗಾರ ಕಲರ್ ಮಾಡೋದು.
ಅಂದ್ರೆ ಇದು ಅಂಗಡಿಯಾಗ ಸಿಗುತ್ತಲ್ಲ ಆ ಬಣ್ಣ ಅಲ್ಲ ರೀ?
ಏ ಬಣ್ಣ ಅಲ್ರಿ, ಸ್ವಂತ ತಯಾರು ಮಾಡೋದು.
ಓಹೋ, ನಾವ್ ಇಷ್ಟು ದಿನ ಅನ್ಕೊಂಡಿದ್ವಿ ಅದು ಅಂಗಡಿಯಾಗ ಸಿಗಂತ ಬಣ್ಣ ಅಂತ.
ಹೌದು.
ಅವನು ತರ್ತಾರೆ, ಇವನು.
ಈ ಪುಡಿನೂ ಬರ್ತೈತಿ, ಅದನ್ನು ನಾವು ಕೂಡಿಸಿ ಮಾಡ್ತೀವಿ ಮತ್ತೆ. ತವಲಿಂದ ತಯಾರು ಮಾಡ್ತೀವಿ ಬಣ್ಣ ಕಲರ್.
ಕಲರ್ ನೀವೇ ತಯಾರು ಮಾಡ್ತೀರಿ?
ಪುರಾತನ ಕಾಲದಿಂದ ಬರ್ತದೆ. ಆ ಬಾರಿ ಕಲರ್ ವೇವನ್ ಹೋಗೋದಿಲ್ಲ ಯಾವಾಗ ಅದು.
ಇದು ಬಣ್ಣ ಶೇಡ್ ಆಗಲ್ಲನ್ರಿ, ಕಮ್ಮಿ ಆಗಲ್ಲ, ಹೊಳಪು ಕಮ್ಮಿ ಆಗಲ್ಲನ್ರಿ?
ಹಾಂ, ಏ ಚಲೋ ಆಕತ್, ಚಲೋ ಆಕತ್ರಿ.
ಹೊಳಪು ಕಮ್ಮಿ ಆಗಲ್ರಿ ಅಜ್ಜರ? ಮಿಂಚು ಮಿಂಚ್ ಐತಲ್ರಿ, ಅದು ಕಮ್ಮಿ ಆಗಲ್ಲ?
ಹಾಂ, ಅದು ಮಿಂಚು ಬಂಗಾರ ಕಲರ್ ಆಕತ್ರಿ ಅದು.
ಬಂಗಾರ ಕಲರ್ ಆಗುತ್ತಾ?
ಹ್ಞೂ, ಹಿಂದ್ಗಡೆ ಮಾಡ್ತೀವಿ ಅದೆಲ್ಲ. ಪುರಾತನ ಕಾಲದಿಂದ ಬಂತ್ರಿ ಇದು, ಹಿರಿಯರಿಂದನ ಯಾವಾಗ ಐತೆ ಅದು.
ಧನ್ಯವಾದಗಳು ಸರ್.
ಹ್ಞೂ.
ನಮ್ಮ ಯೂಟ್ಯೂಬ್ ಚಾನಲ್ ನಿಮ್ಮ ಸಂದರ್ಶನ ಕೊಟ್ಟದಕ್ಕೆ.
ಹ್ಞೂ ರೀ.
ಇದಕ್ಕೆ ಈ ಕಲೆ ಹೀಗೆ ಬೆಳೀಲಿ, ಎಲ್ಲ ಕಡೆ ನಿಮ್ಮ ಕನಸೆಲ್ಲ ಸಾಕಾರ ಆಗಲಿ ಅಂತ ಕೋರ್ತೀವಿ ಸರ್. ಧನ್ಯವಾದಗಳು ಸರ್.
ಹಾಂ, ನಮಸ್ಕಾರ.
ಅಲ್ಲಿ ಕಟ್ಟಿಗೆ ಮೂರ್ತಿ ಮಾಡಿ.